ಹತ್ತನೇ ತರಗತಿಯ ವಿಜ್ಞಾನ ವಿಷಯಕ್ಕೆ ಸಂಬಂಧಪಟ್ಟಿರುವಂಥ ಹಲವಾರು ಪ್ರಶ್ನೆಗಳನ್ನು ನಾನು ಹಿಂದಿನ ವಿಡಿಯೋದಲ್ಲಿ ಕೊಡ್ತಾ ಇದ್ದೀನಿ. ರಾಸಾಯನಿಕ ಕ್ರಿಯೆಗಳು ಮತ್ತು ಸಮೀಕರಣಗಳು ಅನ್ನುವಂಥ ಪಾಠದಲ್ಲಿ ಹಲವಾರು ಪ್ರಶ್ನೆಗಳನ್ನು ನಾವು ನೋಡ್ತಾ ಇದ್ವಿ. ಇದು ನಾಲ್ಕನೇ ವಿಡಿಯೋ. ಇದರಲ್ಲಿ ಅಭ್ಯಾಸದಲ್ಲಿರುವಂಥ ಪ್ರಶ್ನೆಗಳನ್ನು ನಾವು ನೋಡ್ತಾ ಹೋಗೋಣ. ಒಂದು, P B O lead oxide plus carbon gives rise to lead plus carbon monoxide ಆಗಿ ಕನ್ವರ್ಟ್ ಆಗುತ್ತೆ. ಈ ಕ್ರಿಯೆಯ ಕುರಿತ ಹೇಳಿಕೆಗಳಲ್ಲಿ ಯಾವುದು ತಪ್ಪಾಗಿದೆ? ಇದರಲ್ಲಿ ಯಾವುದು ತಪ್ಪು ಅಂತಂದರೆ, ಒಂದು, ಸೀಸ ಅಪಕರ್ಷಣಗೊಂಡಿದೆ. ಎರಡು, ಕಾರ್ಬನ್ ಡೈಆಕ್ಸೈಡ್ ಉತ್ಕರ್ಷಣಗೊಂಡಿದೆ. ಇಲ್ಲಿ ಮೂರು, ಕಾರ್ಬನ್ ಉತ್ಕರ್ಷಣಗೊಂಡಿದೆ. ನಾಲ್ಕು, ಸೀಸದ ಆಕ್ಸೈಡು ಅಪಕರ್ಷಣಗೊಂಡಿದೆ. ಇದರಲ್ಲಿ ಯಾವುದು ಸರಿ? ಇದರಲ್ಲಿ ಒಂದು ಮತ್ತು ಎರಡು ಸರಿ. ಯಾಕೆ ಅಂತಂದರೆ ಸೀಸ ಅಪಕರ್ಷಣೆಗೊಂಡಿದೆ ಅಂದರೆ ಕಾರ್ಬನ್ ಡೈಆಕ್ಸೈಡು ಉತ್ಕರ್ಷಣಗೊಂಡಿದೆ. ಈ ಎರಡು ಉತ್ತರ ಸರಿಯಾಗಿದೆ. ಎರಡನೇ ಪ್ರಶ್ನೆ, F E two O three ferric oxide plus aluminium gives rise to ferric oxide plus iron. ಈ ಕ್ರಿಯೆಯು ಇದಕ್ಕೆ ಉದಾಹರಣೆಯಾಗಿದೆ. ಇದು ಯಾವುದಕ್ಕೆ ಉದಾಹರಣೆ ಅಂತಂದರೆ, ಒಂದು ಸಂಯೋಗ ಕ್ರಿಯೆ, ಬಿ ದ್ವಿಸ್ಥಾನಪಲಟ ಕ್ರಿಯೆ, ಸಿ ವಿಭಜನ ಕ್ರಿಯೆ, ಡಿ ಸ್ಥಾನಪಲಟ ಕ್ರಿಯೆ. ಇದರಲ್ಲಿ ಉತ್ತರ ಸ್ಥಾನಪಲಟ ಕ್ರಿಯೆ. ಸ್ಥಾನಪಲಟ ಆಗಿದೆ. ಇಲ್ಲಿ ಐರನ್ ಇಲ್ಲಿ ಹೊರಗಡೆ ಬಂದಿದೆ, ಸ್ಥಾನಪಲಟ ಆಗಿದೆ. ಮೂರನೇ ಪ್ರಶ್ನೆ, ಕಬ್ಬಿಣದ ಚೂರುಗಳಿಗೆ ಸಾರರಿಕ್ತ ಹೈಡ್ರೋಕ್ಲೋರಿಕ್ ಆಮ್ಲವನ್ನು ಸೇರಿಸಿದಾಗ ಏನಾಗ್ತದೆ? ಸರಿಯಾದ ಉತ್ತರಕ್ಕೆ ಗುರುತು ಹಾಕಿ. ಈಗ ಆಪ್ಷನ್ ಇದೆ, ನಾಲ್ಕು ಆಪ್ಷನ್ನು. ಎ ಹೈಡ್ರೋಜನ್ ಅನಿಲ ಮತ್ತು ಕಬ್ಬಿಣದ ಕ್ಲೋರೈಡ್ ಉಂಟಾಗ್ತದೆ. ಸಿ ಯಾವುದೇ ಕ್ರಿಯೆ ನಡೆಯುವುದಿಲ್ಲ. ಬಿ ಕ್ಲೋರಿನ್ ಅನಿಲ ಮತ್ತು ಕಬ್ಬಿಣದ ಹೈಡ್ರಾಕ್ಸೈಡ್ ಉಂಟಾಗ್ತದೆ. ಡಿ ಕಬ್ಬಿಣದ ಲವಣ ಮತ್ತು ನೀರು ಉಂಟಾಗ್ತದೆ. ಇದರಲ್ಲಿ ಉತ್ತರ ಹೈಡ್ರೋಜನ್ ಅನಿಲ ಮತ್ತು ಕಬ್ಬಿಣದ ಕ್ಲೋರೈಡ್ ಉಂಟಾಗ್ತದೆ. ನಾಲ್ಕು, ಸರಿದೂಗಿಸಿದ ರಾಸಾಯನಿಕ ಸಮೀಕರಣ ಅಂದ್ರೇನು? ರಾಸಾಯನಿಕ ಸಮೀಕರಣಗಳನ್ನು ಏಕೆ ಸರಿದೂಗಿಸಬೇಕು? ಉತ್ತರ, ರಾಸಾಯನಿಕ ಕ್ರಿಯೆಯಲ್ಲಿರುವಂಥ ಉತ್ಪನ್ನಗಳಲ್ಲಿನ ಧಾತುಗಳ ಒಟ್ಟು ರಾಶಿಯು ಪ್ರತಿವರ್ತಕಗಳಲ್ಲಿರುವಂಥ ಒಟ್ಟು ರಾಶಿಗೆ ಸಮನಾಗಿರಬೇಕು. ಆಗ ಅದನ್ನು ಸರಿದೂಗಿಸಿದ ಸಮೀಕರಣ ಅಂತ ಕರಿತೀವಿ. ರಾಸಾಯನಿಕ ಕ್ರಿಯೆಯಲ್ಲಿ ರಾಶಿಯನ್ನು ಸೃಷ್ಟಿಸುವುದಾಗಲಿ ಅಥವಾ ಲಯಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಪ್ರತಿ ಧಾತುವಿನ ಪರಮಾಣುಗಳ ಸಂಖ್ಯೆ ರಾಸಾಯನಿಕ ಕ್ರಿಯೆ ಮೊದಲು ಮತ್ತು ನಂತರ ಒಂದೇ ಆಗಿರಬೇಕು. ಆದುದರಿಂದ ಕಚ್ಚಾ ರಾಸಾಯನಿಕ ಸಮೀಕರಣಗಳನ್ನು ಸರಿದೂಗಿಸುವ ಅಗತ್ಯವಿದೆ. ಇಲ್ಲಿ ನಾವು ಒಂದು ವಸ್ತುವನ್ನು ಸೃಷ್ಟಿಸುವುದಲ್ಲಾಗಲಿ ಲಯಗೊಳಿಸುವುದಲ್ಲಾಗಲಿ ಅಂದರೆ ನಾಶಗೊಳಿಸುವುದಾಗಲಿ ಸಾಧ್ಯವಿಲ್ಲ. ಒಂದು ಫಾರ್ಮಿಂದ ಇನ್ನೊಂದು ಫಾರ್ಮಿಗೆ ಕನ್ವರ್ಟ್ ಆಗಿರ್ತದೆ ಹೊರತು ನಾವು ಸೃಷ್ಟಿಸೋಕ್ಕೆ ಆಗಲ್ಲ ಮತ್ತು ಅದನ್ನು ನಾಶ ಮಾಡೋಕ್ಕೂ ಆಗೋಲ್ಲ ಅನ್ನುವಂಥದ್ದು ಈ ಒಂದು ಪ್ರಶ್ನೆಯ ಉತ್ತರ. ಐದನೇ ಪ್ರಶ್ನೆ, ಉಸಿರಾಟವನ್ನು ಬಹಿರುಷ್ಣಕ ಕ್ರಿಯೆ ಎಂದು ಏಕೆ ಪರಿಗಣಿಸಲಾಗಿದೆ ವಿವರಿಸಿರಿ. ಉತ್ತರ, ನಾವು ಉಸಿರಾಡ್ತೀವಲ್ಲ, ಆ ಉಸಿರಾಟ ಕ್ರಿಯೆಯನ್ನು ರಾಸಾಯನಿಕವಾಗಿ ಹೇಳುವುದಾದರೆ ರಾಸಾಯನಿಕ ಶಕ್ತಿಯನ್ನು ಶಾಖ ಶಕ್ತಿಯನ್ನಾಗಿ ಪರಿವರ್ತಿಸುವಂಥ ಕ್ರಿಯೆಯಾಗಿದೆ. ಉಸಿರಾಟ ಕ್ರಿಯೆಯಲ್ಲಿ ಒಳ ತೆಗೆದುಕೊಂಡಿರುವಂಥ ಆಕ್ಸಿಜನ್ನು ಆಹಾರ ವಸ್ತುಗಳ ಜೀರ್ಣಕ್ರಿಯೆಗೆ ಸಹಾಯಕವಾಗಿದೆ. ಈ ಕ್ರಿಯೆಯಲ್ಲಿ ಆಹಾರದಲ್ಲಿರುವಂಥ ರಾಸಾಯನಿಕಗಳು ಪರಿವರ್ತನೆ ಹೊಂದಿ ಶಾಖ ಬಿಡುಗಡೆಯಾಗುವುದರಿಂದ ಈ ಕ್ರಿಯೆಯನ್ನು ಬಹಿರುಷ್ಣಕ ಕ್ರಿಯೆ ಅಂತ ಕರಿತೀವಿ. ಆರನೇ ಪ್ರಶ್ನೆ, ಬೆಳ್ಳಿಯ ಶುದ್ಧೀಕರಣದಲ್ಲಿ ಬೆಳ್ಳಿಯ ನೈಟ್ರೇಟ್ ದ್ರಾವಣದಿಂದ ಬೆಳ್ಳಿಯನ್ನು ಪಡೆದಾಗ ತಾಮ್ರದಿಂದ ಸ್ಥಾನಪಲ್ಲಟಗೊಳ್ಳುವುದನ್ನು ಒಳಗೊಂಡಿರುತ್ತದೆ. ಇಲ್ಲಿ ನಡೆಯುವ ಕ್ರಿಯೆಯ ಸಮೀಕರಣವನ್ನು ಬರೆಯಿರಿ. ಉತ್ತರ, C U copper plus A G N O three ಬೆಳ್ಳಿಯ nitrate gives rise to copper nitrate plus two A G, A G separate ಆಗುತ್ತೆ. ಇಲ್ಲಿ ಎ ಜಿ ನೈಟ್ರೇಟ್ನೊಂದಿಗೆ ಜೊತೆಯಾಗಿ A G N O three ಆಗಿರುತ್ತೆ. ಕೊನೆಗೆ ಎ ಜಿ ಸಪ್ರೇಟ್ ಆಗುತ್ತೆ, ಅಂದರೆ ಒಂದು ಪ್ಯೂರ್ ಬೆಳ್ಳಿ ರೂಪದಲ್ಲಿ ಬರುತ್ತೆ. ಆದ್ದರಿಂದ ಎ ಜಿ ಎನ್ ಒ ತ್ರೀಯನ್ನು ಎನ್ ಒ ತ್ರೀಯಿಂದ ಹೊರಗಡೆ ತೆಗಿಬೇಕು ಅಂತಂದರೆ ಕಾಪರ್ ಬಳಕೆ ಮಾಡ್ತಾರೆ. ಏಳನೇ ಪ್ರಶ್ನೆ, ಕಬ್ಬಿಣದ ವಸ್ತುಗಳಿಗೆ ಬಣ್ಣ ಬಳಿಯುವುದೇಕೆ? ಯಾಕೆ ಬಳಿತಾರೆ ಅಂತಂದರೆ ಕಬ್ಬಿಣದ ವಸ್ತುಗಳು ತೇವಾಂಶದಲ್ಲಿರುವಂಥ ಆಕ್ಸಿಜನ್ ಜೊತೆಗೆ ವರ್ತನೆ ಮಾಡ್ತವೆ ಅವು, ಅಂದರೆ ಅವು ತುಕ್ಕಿಡಿದು ಹಾಳಾಗ್ಬಿಡ್ತವೆ. ಆದ್ದರಿಂದ ತುಕ್ಕಿನಿಂದ ಕಬ್ಬಿಣದ ವಸ್ತುಗಳನ್ನು ರಕ್ಷಣೆ ಮಾಡೋಕ್ಕೋಸ್ಕರನೇ ಬಣ್ಣ ಬಳಿತಾರೆ. ಹೀಗೆ ಹಲವಾರು ವಿಧಗಳಿದ್ದಾವೆ, ಆದರೆ ಇದು ಬಣ್ಣ ಬಳಿಯುವುದು ಒಂದು ಕ್ರಿಯೆ.